ಸ್ಥಳೀಯ ಸಾರ್ವಜನಿಕರ ಬೇಡಿಕೆಗೆ ಅನುಗುಣವಾಗಿ ಅಭಿವೃದ್ಧಿ ಕಾಮಗಾರಿ ಕೈಗೊಳ್ಳುವ ಮೂಲಕ ಹುನಗುಂದ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಜ್ವಲಂತ ಸಮಸ್ಯೆಗಳಿಗೆ ಪರಿಹಾರ ಸೂಚಿಸಲಾಗುವುದು ಎಂದು ಶಾಸಕ ಯಾಸಿರ್ ಅಹಮದ್ ಖಾನ್ ಪಠಾಣ್ ಹೇಳಿದರು.
ಇತಿಹಾಸ ಪ್ರಸಿದ್ಧ ಗ್ರಾಮ ಹುನಗುಂದ ಗ್ರಾಮದಲ್ಲಿ ನೂತನವಾಗಿ MGNRG ಯೋಜನೆಯಲ್ಲಿ ನಮ್ಮ ಗ್ರಾಮ ಪಂಚಾಯಿತಿಯ ಸರ್ವ ಸದಸ್ಯರು, ಅಧ್ಯಕ್ಷರು, ಉಪಾಧ್ಯಕ್ಷರು ಎಲ್ಲರೂ ಕೂಡ್ಕೊಂಡು, ಗ್ರಾಮದೆಲ್ಲ ಹಿರಿಯರು ಕೂಡ್ಕೊಂಡು ಒಳ್ಳೆಯ ಸುಸಜ್ಜಿತವಾದಂಥ ಒಂದು ಕಟ್ಟಡವನ್ನು ಕಟ್ಟಿದ್ದಾರೆ. ಕಟ್ಟಡ ನೋಡಿ ನನಗೂ ಭಾಳ ಖುಷಿ ಆಯ್ತು. ಯಾಕಂತ ಹೇಳಿದ್ರೆ ಯಾವುದೇ ಸರ್ಕಾರದ ಇತರೆ ಅನುದಾನಗಳಿಲ್ಲದೆ ಕೇವಲ NRGಯಲ್ಲಿ ಇವ್ರು ಇಷ್ಟು ಅದ್ಭುತವಾಗಿ ಕಟ್ಟ್ಯಾರ ಅಂತ ಹೇಳಿದ್ರೆ ಅದಕ್ಕೆ ಇಚ್ಛಾಶಕ್ತಿ ಬೇಕು. ಈ ಗ್ರಾಮ ಪಂಚಾಯತಿಯಾಗ ಭಾಳ ಆ್ಯಕ್ಟಿವ್ ಗ್ರಾಮ ಪಂಚಾಯತಿ ಸದಸ್ಯರಿದ್ದಾರೆ. ಒಂದು ಗ್ರಾಮ ಪಂಚಾಯತಿ ಕರೆಕ್ಟಾಗಿದ್ಬಿಟ್ರೆ ಆ ಗ್ರಾಮಕ್ಕೆ ಯಾವ MLAನೂ ಬೇಡ, MPನೂ ಬೇಡ, ಅವರ ಮಾಡ್ಬೋದು. ಅದನ್ನು ಇವತ್ತು ನಮ್ಮ ಹುನಗುಂದ ಗ್ರಾಮದ ಎಲ್ಲ ಗ್ರಾಮ ಪಂಚಾಯತಿಯ ಸದಸ್ಯರು, ಅಧ್ಯಕ್ಷರು, ಉಪಾಧ್ಯಕ್ಷರು ತೋರಿಸ್ಕೊಟ್ಟಿದ್ದಾರೆ. ಅವ್ರಿಗೆ ನಾನು ಈ ತಾಲೂಕಿನ ಶಾಸಕನಾಗಿ ಅವ್ರಿಗೆ ಹಾರ್ದಿಕವಾಗಿ ಅಭಿನಂದನೆ ಸಲ್ಲಿಸಲಿಕ್ಕೆ ಬಯಸ್ತೇನೆ. ಜೊತೆಗೆ ನನಗೂ ಕೂಡ ಹಲವಾರು ಬೇಡಿಕೆಗಳನ್ನು ಕೊಟ್ಟಿದ್ದಾರೆ. ಈಗಾಗಲೇ ಈ ಗ್ರಾಮಕ್ಕೆ ಈ ಹಿಂದೆ 1 ಕೋಟಿ ರೂಪಾಯಿ ಹಾಕಿದ್ದೆ. ಮೈಲಾರಲಿಂಗೇಶ್ವರ ದೇವಸ್ಥಾನದ ಆದಿಯಾಗಿ ಬಹಳಷ್ಟು ದೇವಸ್ಥಾನಗಳಿಗೆ ದುಡ್ಡನ್ನು ಹಾಕಿದ್ದೀವಿ, ಬಹಳಷ್ಟು ರಸ್ತೆಗಳಿಗೆ ದುಡ್ಡು ಹಾಕಿದ್ದೀವಿ. ಮತ್ತೊಂದು 1 ಕೋಟಿ ರೂಪಾಯಿ ಈ ಪಂಚಾಯತಿಗೆ ಮೊನ್ನೆ ಮಾನ್ಯ ಮುಖ್ಯಮಂತ್ರಿಗಳು 50 ಕೋಟಿ ಕೊಟ್ಟಿದ್ದಾರೆ. ಆ 50 ಕೋಟಿಯಲ್ಲಿ 37 ಪಂಚಾಯತಿಗೆ 37 ಕೋಟಿ, 13 ಕೋಟಿ ರೂಪಾಯಿಗಳನ್ನು ಸಂಪೂರ್ಣವಾಗಿ ದೇವಸ್ಥಾನಗಳಿಗೆ ಕೊಡ್ತಾ ಇದ್ದೇವೆ. ಜೊತೆಗೆ ಈ ಗ್ರಾಮದಲ್ಲಿರುವಂಥ ಪಕ್ಕಕ್ಕೊಂದು ಹೊಂಡ ಐತಿ, ಅದನ್ನು ಕೂಡ ನಾವು ಸೌಂದರ್ಯೀಕರಣ ಮಾಡಲಿಕ್ಕೆ ಅದಕ್ಕೂ ಕೂಡ 1 ಕೋಟಿ ರೂಪಾಯಿ ದುಡ್ಡನ್ನು ಹಾಕಿಸಿ ಅದನ್ನು
ಶಿಗ್ಗಾವಿ ತಾಲೂಕಿನ ಹುನಗುಂದ ಗ್ರಾಮದ ಗ್ರಾಮ ಪಂಚಾಯಿತಿ ಕಟ್ಟಡ ಉದ್ಘಾಟಿಸಿ ಮಾತನಾಡಿದ ಅವರು, ಈಗಾಗಲೇ ಹುನಗುಂದ ಗ್ರಾಮದಲ್ಲಿ ವಿವಿಧ ಅಭಿವೃದ್ಧಿ ಕೆಲಸಗಳಿಗೆ 80 ಲಕ್ಷಕ್ಕೂ ಹೆಚ್ಚು ಅನುದಾನ ನೀಡಲಾಗಿದೆ. ಪ್ರಾಥಮಿಕ ಆರೋಗ್ಯ ಕೇಂದ್ರ, ಪಶು ಆಸ್ಪತ್ರೆ ಸ್ಥಾಪನೆ, ಸಭಾಭವನ ನಿರ್ಮಾಣ, ಈಶ್ವರ ದೇವಸ್ಥಾನ ಜೀರ್ಣೋದ್ಧಾರ, ಕೆರೆಗಳ ಅಭಿವೃದ್ಧಿ ಸೇರಿದಂತೆ ವಿವಿಧ ಅಗತ್ಯ ಕಾಮಗಾರಿಗಳನ್ನು ನಡೆಸಲು ಪ್ರಾಮಾಣಿಕ ಪ್ರಯತ್ನ ಮಾಡುತ್ತೇನೆ. ಗ್ರಾಮಸ್ಥರ ಬೇಡಿಕೆಯಂತೆ ಸಮರ್ಪಕ ಸಾರಿಗೆ ವ್ಯವಸ್ಥೆ, ಸ್ಮಶಾನಕ್ಕೆ ಜಾಗ, ಬಡವರಿಗೆ ಹಕ್ಕುಪತ್ರ ವಿತರಣೆ, ರಸ್ತೆ ಅಭಿವೃದ್ಧಿಗೆ ಕ್ರಮ ವಹಿಸುತ್ತೇನೆ ಎಂದು ತಿಳಿಸಿದರು.
ಪಟ್ಟ ಕೊಡೋಣ. ಬಾಕಿ ನಿಮ್ಮ ಗ್ರಾಮದ ಸಂರಕ್ಷಣೆ ಮಾಡ್ಕೊಳ್ಳೋದು ನಿಮ್ಮ ಜವಾಬ್ದಾರಿ ಐತಿ. ಅದಕ್ಕೇನು ಬಂದೋಬಸ್ತಿ ಮಾಡಿಕೊಡ್ಬೇಕು, ಬಂದೋಬಸ್ತಿ ಮಾಡಿಕೊಡುವಂತ ಕೆಲಸ ಮಾಡ್ತೀವಿ. ಆದ್ರೆ ಮನಿ ಕೀಳಬಾಡ ಅಂತ ಹೇಳಿದ್ದಕ್ಕೆ ನೀವು ಸ್ಪಂದಿಸಿದ್ದಕ್ಕೆ ನಿಮ್ಗೆ ಧನ್ಯವಾದವನ್ನು ಅರ್ಪಿಸ್ತೀನಿ. ಮೊನ್ನೆ 15 ಕೋಟಿಯಲ್ಲಿ 150 ದೇವಸ್ಥಾನ ದುಡ್ಡು ಕೊಟ್ಟಿದ್ವಿ. ಶಿಗ್ಗಾಂವ್ ಸಂದ್ರ ಬಂಕಾಪುರ ಮರೂರ್ ಟೌನ್ಗೆ 15 ಕೋಟಿ ಮತ್ತೆ ಅಲ್ಲಿ ದೇವಸ್ಥಾನ ಕೊಟ್ಟಿದ್ವಿ. ಈಗ ಮತ್ತೆ 13 ಕೋಟಿ ಬಂದಿತ್ತು. ನಾ ತಲೆನೇ ಕೆಡಿಸ್ಕೊಂಡಿಲ್ಲ. ಜನರ ಆಶೀರ್ವಾದದ ಜೊತೆಗೆ ಈ ದೇವ್ರ ಎಲ್ಲಾ ದೇವ್ರ ಆಶೀರ್ವಾದದಿಂದ ನಾನು MLA ಆಗಿದ್ದೀನಿ. ಫಸ್ಟ್ ದೇವ್ರಿಗೆ ಶಾಂತ ಮಾಡೋಣ.
ವಿತರಣೆ, ರಸ್ತೆ ಅಭಿವೃದ್ಧಿಗೆ ಕ್ರಮ ವಹಿಸುತ್ತೇನೆ ಎಂದು ತಿಳಿಸಿದರು. ಶಿಗ್ಗಾವಿ, ಸವಣೂರು, ಬಂಕಾಪುರ ಪಟ್ಟಣಗಳಿಗೆ ಶಾಶ್ವತ ಕುಡಿಯುವ ನೀರು ಪೂರೈಸುವ 400 ಕೋಟಿ ಯೋಜನೆಗೆ ಪ್ರಸ್ತಾವನೆ ಸಲ್ಲಿಸಿದ್ದು, ಶೀಘ್ರ ಅನುಮೋದನೆ ಪಡೆದು ಕಾಮಗಾರಿ ಆರಂಭಕ್ಕೆ ಶಂಕುಸ್ಥಾಪನೆ ನೆರವೇರಿಸಲಾಗುವುದು. ತಾಲೂಕಿನ 450ಕ್ಕೂ ಹೆಚ್ಚು ದೇವಸ್ಥಾನಗಳ ಅಭಿವೃದ್ಧಿಗೆ ಈಗಾಗಲೇ ಚಾಲನೆ ನೀಡಲಾಗಿದೆ ಎಂದು ಹೇಳಿದರು. ನಂತರ ಕಾರ್ಯಕ್ರಮದಲ್ಲಿ ನಿವೃತ್ತ ಯೋಧ ಶಿವಾನಂದ ಬಳ್ಳೊಳ್ಳಿ ಅವರನ್ನ ಸನ್ಮಾನಿಸಲಾಯಿತು.
ಜೊತೆಗೆ ಇವತ್ತು ನಮ್ಮ ಒಬ್ಬ ಯೋಧರು, ಈ ಗ್ರಾಮದ ಯೋಧರು ಶಿವಾನಂದ ಅವರು ಬಳ್ಳೊಳ್ಳಿ ಅವರು ಇವತ್ತು ನಿವೃತ್ತಿಯಾಗಿ ಬಂದಿದ್ದಾರೆ. ಈ ಗ್ರಾಮದ ಜನ ಎಷ್ಟು ದೇಶಾಭಿಪ್ರಾಯ ಪ್ರೇಮ ತೋರಿಸಿದ್ದಾರೆ ಅಂತ ಹೇಳಿದ್ರೆ, ಇವತ್ತು ಪೂರ್ತಿ ಊರು ಅವ್ರಿಗೆ ಮೆರವಣಿಗೆ ಮಾಡಿ ಅವ್ರ ಸತ್ಕಾರ ಸಮಾರಂಭ ಮಾಡಿ ಅವ್ರವ್ರ ಸನ್ಮಾನ ಮಾಡಿದ್ದಾರೆ. ಯಾಕಂತ ಹೇಳಿದ್ರೆ, ಒಬ್ಬ ಯೋಧರು ತಮ್ಮ ಮನೆ ಮಠವನ್ನು ಬಿಟ್ಕೊಂಡು ದೇಶಕ್ಕಾಗಿ ತಮ್ಮ ಬಂದಿದ್ದಾರೆ, ಬರ್ರಿ ಸರ್, ಬಂದಿದ್ದಾರೆ. ಇವರಿಗೆ ಈ ಗ್ರಾಮದ ಜನ ತೋರಿಸಿದ ಪ್ರೀತಿ ಇನ್ನೂ ಯುವಕರ ಮನಸ್ಸಿನಾಗ ನಾವು ಹೋಗಿ ಮಿಲಿಟರಿ ಸೇರ್ಬೇಕನ್ನಂಥದ್ದು ಹುಟ್ಟಬೇಕು. ಅಷ್ಟು ಒಳ್ಳೆಯ ಒಂದು ಸ್ವಾಗತ ಸನ್ಮಾನವನ್ನು ಕೊಟ್ಟಿದ್ದಾರೆ. ನಮ್ಮ ದೇಶದ ರಕ್ಷಣೆಗಾಗಿ ತಮ್ಮ ಪ್ರಾಣದಾಸೆಯನ್ನು ಬಿಟ್ಟು 20 ವರ್ಷ ಸೇವೆ ಸಲ್ಲಿಸಿ ಬಂದಿದ್ದಾರೆ. ಅವ್ರಿಗೂ ಕೂಡ ಈ ತಾಲೂಕಿನ ಶಾಸಕನಾಗಿ ನಾನು ಅಭಿನಂದನೆ ಸಲ್ಲಿಸಿ, ಮುಂದವರು ನಮ್ಮಿಂದ ಏನಾದರೂ ಸಹಾಯ ಸಹಕಾರ ಬೇಕಂದ್ರೆ ಪ್ರಾಮಾಣಿಕವಾಗಿ ಅವ್ರಿಗೆ ಮಾಡ್ತೇನೆ ಅನ್ನೋಂಥ ಮಾತನ್ನು ಹೇಳಿ.
ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ರತ್ನವ್ವ ತಳವಾರ ಅಧ್ಯಕ್ಷತೆ ವಹಿಸಿದ್ದರು. ಉಪಾಧ್ಯಕ್ಷ ನಾಗರಾಜಿ ಮೂಲಿಮನಿ, ಮುಖಂಡರಾಗಿದ್ದ ಗದಿಗೆಪ್ಪ ಹೆಳವಾರ, ಶಿವಾನಂದ ರಾಮಗೇರಿ, SF Manikatta Guddappa Jaladi, Annappa Lamani, Malatesha Sali, taluk panchayat EO Manjunatha Salanki, PDO Nrupata Bhusareddy, ನಿವೃತ್ತ ಯೋಧ ಶಿವಾನಂದ ಬಳ್ಳೊಳ್ಳಿ ಸೇರಿದಂತೆ ಗ್ರಾಮ ಪಂಚಾಯಿತಿ ಸದಸ್ಯರು, ವಿವಿಧ ಇಲಾಖೆ ಅಧಿಕಾರಿಗಳು ಉಪಸ್ಥಿತರಿದ್ದರು. Suresh Yaligara, 9 Live News, Shiggavi.